ನಾವೆಲ್ಲರೂ ಒಕ್ಕೊರಲಿನಿಂದ ಯಾರು ಆರೋಪಿ ತಪ್ಪಿತಸ್ಥ ಇದ್ದಾನೆ ಅವನ ಮೇಲೆ ಕಾನೂನು ಕ್ರಮವನ್ನ ಜರುಗಿಸ್ಬೇಕಂತೇಳಿ ಇವತ್ತು ಸಂಬಂಧಪಟ್ಟಂತ ಇಲ್ಲಿನ ಪೊಲೀಸ್ ಅಧಿಕಾರಿಗೆ ನಾವು ಅಧಿಕಾರಿಗಳಿಗೆ ನಾವು ಒತ್ತಡವನ್ನ ತರ್ತಾ ಇದ್ದೇವೆ. ಅಂದ್ರೆ ಆ ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಿಕೊಡುವಂತ, ಆ ಸಂತ್ರಸ್ತ ಕುಟುಂಬ, ಆ ದಲಿತ ಬಾಲಕಿಯ ಕುಟುಂಬಕ್ಕೆ, ಆ ಬಾಲಕಿಗೆ ಧೈರ್ಯವನ್ನ ತುಂಬಿದಾಗ, ಅವರಲ್ಲಿ ಆತ್ಮಧೈರ್ಯ ಜಾಸ್ತಿ ಆದಾಗ ಈ ಪ್ರಕರಣ ಎಲ್ಲವೂ ಕೂಡ ಕಾನೂನುಬದ್ಧವಾಗಿ ಅದು ಹೊರಗೆ ಬರ್ಲಿಕ್ಕೆ ಸಾಧ್ಯ ಇದೆ. ಅದನ್ನ ನಾವು ಇವತ್ತು ಮಾಡ್ಲಿಕ್ಕೆ ಈ ಒಂದು ಆಕ್ರೋಶ ನಮ್ಮ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದೇ ಹೋರಾಟದಲ್ಲಿ ನಮ್ಗೆ ನ್ಯಾಯ ದೊರಕ್ತದೆ ಅನ್ನುವಂತ ಒಂದು ಆತ್ಮವಿಶ್ವಾಸ ನಮ್ಗೆ ಹೋರಾಟಗಾರರಿಗಿಲ್ಲ. ಅಂದ್ರೆ ಈಗಿನ ರಾಜಕೀಯ ಅಥವಾ ಈ ಪೊಲೀಸ್ ವ್ಯವಸ್ಥೆಯಲ್ಲಿ ಒಂದು ನ್ಯಾಯವನ್ನ ಪಡೀಲಿಕ್ಕೆ ವರ್ಷಗಳೇ ಹೋದಂತ ಪ್ರಕರಣಗಳು ಇನ್ನೂ ಕೂಡ ತನಿಖೆಗೆ ಬಾಕಿಯಾಗಿ ಹಳ್ಳ ಹಿಡಿದಂತ ಪ್ರಕರಣ, ಅತ್ಯಾಚಾರ ಇರ್ಬೋದು, ಕೊಲೆ ಆಗಿರ್ಬೋದು. ಆದ್ರಿಂದ ಇವತ್ತು ನಾವು ಎಲ್ಲರೂ ಕೂಡ ಒಟ್ಟಾಗಿರುವಂತ ಒಂದು ಉದ್ದೇಶವೂ ಕೂಡ ಅದೇ. ಇಲ್ಲಿ ನಾವೆಲ್ಲ ಒಟ್ಟಾಗಿ ಈ ಒಂದು ಏನು ತಪ್ಪಿತಸ್ಥ ಆ ಮಹೇಶ್ ಭಟ್ ಅವರನ್ನ ದಸ್ತಗಿರಿ ಮಾಡಿ ಬಂಧನ ಒಳಪಡಿಸಬೇಕು, ಕಾನೂನು.